ಇನ್ನು ಮೂರು ಮಾಸ ಕಾಯಬೇಕಾಗುತ್ತದೆ. ಅಷ್ಟರಲ್ಲಿ ಎಲ್ಲ ಬಾಕಿ ಇರುವ ಚಿಕ್ಕ ಪುಟ್ಟ ಕಾಮಗಾರಿ ಪೂರ್ಣವಾಗುತ್ತದೆ. ಮತ್ತೆ ಯಾವುದೇ ಕಿರಿಕಿರಿ ಇರಲಿಕ್ಕಿಲ್ಲ. ಇದೊಂದು ಸೇತುವೆಯ ಕತೆ. ಬ್ರಿಟಿಷರ ಆಳ್ವಿಕೆಯ ಸಮಯದಲ್ಲಿ bramavara ಟು shivmoga ಕ್ಕೆ ಪ್ರಮುಖ ರಸ್ತೆ ಇದಾಗಿತ್ತು. ಆಗ ಈ ಸೌಡದಲ್ಲಿ ಸೇತುವೆ ಇಲ್ಲ. ವಾರಾಹಿ ನದಿಯಲ್ಲಿ ದಾಟಿ ಇಲ್ಲವೇ ದೋಣಿಯ ಮುಖಾಂತರ ಆಚೆ ದಾಟಿ shankaranarayana ದ ಮಾರ್ಗವಾಗಿ shivmoga ಕ್ಕೆ ಹೋಗುವ ಪ್ರಮುಖ ರಸ್ತೆ ಇದಾಗಿತ್ತು. halady ಸೇತುವೆ ಆದ ನಂತರ ಈ ಸೌಡದ ರಸ್ತೆಯ ಉಪಯೋಗವೇ ಕಡಿಮೆಯಾಯಿತು. ಇಲ್ಲೊಂದು ಸೇತುವೆಯಾದರೆ ಎಲ್ಲರಿಗೂ ಅನುಕೂಲ ಎಂಬ ದೃಷ್ಟಿಯಿಂದ ಹತ್ತೊಂಬತ್ತು ಒಂದು ಇಪ್ಪತ್ತ್ಮೂರರಲ್ಲಿ ಸೌಡ ಸೇತುವೆಯ ಕಾಮಗಾರಿಯನ್ನು ಸುಮಾರು ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆರಂಭಿಸಲಾಯಿತು. ಈ ಸೇತುವೆಯಿಂದಾಗಿ ಇನ್ನು ಉಡುಪಿ, bramavara, ಕುಂದಾಪುರ ಮತ್ತು ನೂರಾರು ಗ್ರಾಮದ ಜನರಿಗೆ ಹೆಚ್ಚು ಉಪಯೋಗವಾಗುತ್ತದೆ. ಈ ಮಾರ್ಗದಲ್ಲಿ ಸಂಚರಿಸಿದರೆ ಸುಮಾರು ಆರು ಕಿಲೋಮೀಟರ್ ಉಳಿತಾಯವಾಗುತ್ತದೆ ಎಂದು ಅಂದಾಜಿಸಲಾಗಿದೆ. ಸೇತುವೆ ಕೆಲಸ ಪೂರ್ತಿಯಾಗಿದೆ. ಸೇತುವೆಗೆ ರಸ್ತೆಯನ್ನು ಜೋಡಿಸುವ ಕೆಲಸ ಎರಡು ಬದಿಯಲ್ಲೂ ಬಾಕಿ ಇದೆ. ಜೊತೆಗೆ ಸೇತುವೆಯ ಸಣ್ಣ ಪುಟ್ಟ ಕೆಲಸವೂ ಬಾಕಿ ಇದೆ. ಬಹುಶಃ ಇನ್ನು ಮಳೆ ಕಡಿಮೆಯಾದ ಮೇಲೆ ಮೂರು ತಿಂಗಳಲ್ಲಿ ಈ ಎಲ್ಲ ಕೆಲಸ ಪೂರ್ಣವಾಗುವ ನಂಬಿಕೆ ಇದೆ. ಎಲ್ಲವೂ ಅಂದುಕೊಂಡಂತೆ ಆದರೆ ಜನರಿಗೆ, ಶಾಲಾ ಬಾಲಕ ಬಾಲಕಿಯರಿಗೆ ಹೋಗಿ ಬರುವ ದಾರಿ ಇನ್ನೂ ಹತ್ತಿರವಾಗುತ್ತದೆ.